Hi, hello, welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವಿವತ್ತು ಮಾಡ್ತಾಯಿದ್ದೀವಿ ಡ್ರೈ ಗೋಬಿ. ನಮ್ಮ ಮೈಸೂರು ಸ್ಟೈಲಿನ ಉಸ್ಮಾನ್ ಡ್ರೈ ಗೋಬಿ ಥರ ನಾವು ಫೇಮಸ್ ಆಗಿದೆ ಅದು. ಅದಕ್ಕೆ ಮಾಡೋಕ್ಕೆ ಬೇಕಾಗಿರೋಂಥ ಪದಾರ್ಥಗಳು: ಹೂಕೋಸು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಮೆಣಸಿನ ಪುಡಿ, ಗರಂ ಮಸಾಲ, ಅಚ್ಕಾರದ ಪುಡಿ, ಕಬಾಬ್ ಪೌಡ್ರು, ಹಾಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಇದ್ದರೆ ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಷ್ಟು ಬೇಕಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಮತ್ತು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ. ಬಿಸಿನೀರಲ್ಲಿ ತೊಳೆದರೆ ಇನ್ನೂ ಉತ್ತಮ. ಬಿಸಿನೀರಲ್ಲೇ ತೊಳೀರಿ, ಹಾಗಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಸೋಡಾನೂ ಬೇಕು, ಅದನ್ನು ಹೇಳೋದು ಮರ್ತಿದ್ದೆ. ಈಗ ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ಹಾಕ್ಕೊಂಡು ಅದಕ್ಕೆ ಅಕ್ಕಿ ಹಿಟ್ಟು, ನಾವು ಅಕ್ಕಿ ಹಿಟ್ಟನ್ನ ಜಾಸ್ತಿಗೆ ಹಾಕ್ಕೊಂಡಿವಿ, ನೀವು ಅಷ್ಟೇ ಹಾಕ್ಕೊಳ್ಳಿ. ಇದು ಕಬಾಬ್ ಪೌಡ್ರು, ಮೆಣಸಿನ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಅಚ್ಕಾರದ ಪುಡಿ. ಅಚ್ಕಾರದ ಪುಡಿನೂ ಅಷ್ಟೇ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಲರ್ ಹಾಕ್ಕೊಳ್ಳಿ. ಕಲರ್ ಹಾಕೊಂಡ್ರೆ ಕಲರಾಗಿ ಬರುತ್ತೆ. ನಮಗೆ ಕಲರ್ ಬೇಡ ಅಂದ್ಬಿಟ್ಟು ಕಲರ್ ಹಾಕೊಳ್ಳಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಫಸ್ಟು ಹಾಗೆ ಕಲಿಸ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಈಗ ಕಲಸಾದ್ಮೇಲೆ ಒಂದು 10 ನಿಮಿಷ ಅದನ್ನು ಇಡಿ ಸೈಡಿಗೆ. ಅದಾದಮೇಲೆ ಎಣ್ಣೆನ ಪಾತ್ರೆಯಲ್ಲಿ ಕಾದಿದೆಯಾ ಕಾದಿಲ್ವ ಅಂತ ನೋಡಿಕೊಂಡು ಬಿಡಿ. ಹುಷಾರಾಗಿ ಬಿಡಿ, ಯಾಕಂದರೆ ಆರ್ಬಿಡುತ್ತೆ ಕೈಗೆ. ಎಲ್ಲ ಬೆಂದ ಮೇಲೆ ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು, ಈ ಗ್ರೀನ್ ಚಿಲ್ಲಿ ಇಲ್ಲ ಅಂದರೆ ಪುದೀನ ಚಟ್ನಿ ಜೊತೇಲಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.